ಏ ಯವ್ವ, ಏನು ಗತಿ ಮಾಡಲಿ ಯವ್ವ? ಗಂಡನು ಅಂಥವನ ಅದಾನ, ಕುಡುಕ್ ಗಂಡ, ಮಕ್ಕಳು ಅಂಥವು ಅದಾವು. ಒಲಿ ಮ್ಯಾಗಿಟ್ಟ ಕೇರೆ ಎಲ್ಲಿ ಹೋಗ್ಯಾನ ಯಾರಿಗೆ ಗೊತ್ತು. ನನ್ನ ಹಣೆ ಬಾರ ಈ ಜಮ್ದಾಗ ಸುದ್ದಾಗ ಹಂಗೆ ಕಾಣಲ್ಲವ. ಮತ್ತು ದೇವ್ರ ಅಂತ ಹಣೆ ಬರ್ಬಾರ್ದನ್ನಂದ್ರೆ ಏನು ಮಾಡೋಕ್ಕಾಗುತ್ತೆ? ಹಾಂ, ಹೆಂಗೆ ನಡೀತೈತೆ ಹಂಗೆ ನಡಿಲಕ್ಕೆ ಬಿಡು. ಮಾಡೋದತ್ರ ನಂಗೆ ತಪ್ಪಲ್ಲ, ಮಾಡ್ತೀನಂತ.
ಈ ಶಾಂತಿ, ಏ ಇದ ಏನೋ ಊಟಕ್ಕೆ ಮಾಡಿಟ್ಟಿಲ್ಲ ನೀ ನನಗೆ.
ಏನಿನ್ನ ಬಕ್ ಬಾರ್ಲ ಬಡಿಲಿ, ಇವತ್ತು ಕುಡಿದು ಬಂದೆ. ಹಬ್ಬ ಅನ್ನೋದು ಗೊತ್ತಿಲ್ಲ, ಅಮಾವಾಸ್ಯೆ ಅನ್ನೋದು ಗೊತ್ತಿಲ್ಲ, ನಾಗರ ಪಂಚಮಿ ಕಾಲಾಗೈತಿ, ಕುಡಿದು ಬಂದ್ಯಾ ನೀನು?
ಏ ಅವು ಏನು ನಿನ್ನಂಗೆ ಹೇಳ್ಬಾರ್ದು ಆಯ್ತೆ? ನನಗೇನು ಊಟ ಕೊಡ್ತೇನು ಇಲ್ಲಿ ಅಟ್ಟ ಹೇಳು.
ನಿನಗೆ ಏನು ಊಟಕ್ಕೆ ಕೊಡ್ಲಿ? ಅಡುಗೆ ಮಾಡ್ಲಾರ ನಾನು? ಹಾಂ, ಅಡುಗೆ ಮಾಡಿಂದ ಆದ್ರೆ ಊಟಕ್ಕೆ ಕೊಡ್ತೀನಂತ, ಅಡುಗೆ ಮಾಡ್ಲಾರ ಏನು ಕೊಡ್ಲಿ? ಸಂಜೆನೆ ಊಟ ಯಾಕೆ ಬೇಕು ನಿನಗೆ? ಕುಡ್ದ ಬಂದಿಲ್ಲ, ಹೊಟ್ಟೆ ತುಂಬಿರ್ಬೇಕಲ್ಲ, ಬೀಳ್ ಹೋಗಿನ. ಊಟ ಎದಕ್ಕೆ ಬೇಕು ನಿನಗೆ? ಅಡಿಗೆ ಈಗ ಮಾಡಾಕತ್ತಿರು ಅನ್ನೋದು ಪುರ್ಸೊತ್ತಿ ಹಿಡ್ಕೊ ಒಂದಿಟ್ಟು ಮಾಡಿಂದ ಹಾಕಿ ಕೊಡ್ತೀನಂತ ತಿಂದು ಮತ್ತೆ ಕುಡಿಯಕ್ಕೆ ಹೋಗ್ಬಿಡು ಅಂತ ಅಂಡಕ್ಕ.
ಏ ನೀನು ಒಂದಿಲ್ಲ ಏನ್ಲೇ ನೀನು ಹಿಡ್ಕೊಂಡು ಅಡುಗೆ ಮಾಡಿಲ್ಲ ಏನ? ಏನು ಮಾಡೀನಿ ಮನ್ಯಾಗಿದ್ದಿಟ್ಟತನ? ಹಾಂ, ಒಯ್ದ ಕರಿ ಹೊಳಾಕತ್ತೀನಿ, ಗಂಡ ಬರ್ತಾನ, ಊಟಕ್ಕೆ ಬರ್ಬೇಕನ್ನ ಗೊತ್ತಾಗಲ್ಲ ಹಿಂಗೆ. ಒಯ್ದು ನಾನು ಕೊಟ್ಟನೆ ಅಂದ್ರೆ ನೋ ಮತ್ತೆ ನಿನಗೆ.
ಒಳ್ಳೆ ಗಂಟೆ ಬಿದ್ದ ಬಾ ನನ್ನ ಜೀವನದಾಗ ನೀನು. ಎಲ್ಲಿದ್ದು ಮರೆ, ಏನು ಸುದ್ದಿ ನೀನು? ಏ ಅಪ್ಪ, ಕೊಡ್ತೀಯಾ ನೀ ನನಗೆ ಕೊಡ್ತೀಯಾ? ನಾ ಕೊಟ್ಟನಂದ್ರೆ ನೋಡು ಎಲ್ಲಿ ಹೋಗಿ ಬಿದ್ದಿರ್ತಿ. ನಿಂದ್ರಾಕ್ ಬರಲಾಗೈತೆ ಕುಡುದು, ನಡಮಟ್ಟ ಕುಡುದು ಬಂದಿಲ್ಲ. ಹೆಂಡತಿ ಮಕ್ಕಳು ಇದ್ದು ಜೀವ ತಿನ್ನೋದು ನೀನು. ಎದಕ್ಕೆ ಬೇಕು ನಿಮ್ಗೆಲ್ಲ ಹೆಂಡತಿ ಮಕ್ಕಳು? ಕೂಳಿಲ್ಲ ತಂಗುರಟ್ಟದು ಹಾಕಿ ಕೊಡ್ತೀನಿ ಸ್ವಲ್ಪ ಸುಮ್ ಕುಂದ್ರು. ಊಟ ಊಟ ಅಂತಂದು ನಮ್ದು ಜೀವ ತಿನ್ನಕ್ಕೆ ಹೋಗ್ಬೇಡಾಗ. ನಮಗ ನೂರ ಎಂಟು ಟೆನ್ಷನ್ದು. ದುಡುಕಿ ಚಿಂತೆ ಮಾಡ್ಲ್ಯಾ, ಮಕ್ಕಳು ಚಿಂತೆ ಮಾಡ್ಲ್ಯಾ, ನಿನ್ ಚಿಂತೆ ಮಾಡ್ಲ್ಯಾ, ಏನ್ರ ಒಂದಿಟ್ಟು ಗಂಡ ಅದಿ, ಹೆಂಡತಿದು ಮಕ್ಕಳು ಏನ್ರ ಚಿಂತೆ ಮಾಡ್ತೀಯಾ ನೀನು? ಬರೇ ಕುಡಿದು ತಿನ್ನುವುದು ಮುಕ್ಕೋದಿದೆ ಮಾಡಿ ನೀನು. ಎದಕ್ಕೆ ಬೇಕು ನಿನಗೆಲ್ಲ ಹೆಂಡತಿ ಮಕ್ಕಳು? ಹಾ, ಒಯ್ದ ಕಡಿ. ಸುಮ್ಮ ರೊಟ್ಟಿ ಐತಿ, ಚಟ್ನಿ ಐತಿ, ತಿನ್ನು. ನಾ ಏನ ಅಡಿಗೆ ಮಾಡಿಲ್ಲ, ಸುಮ್ಮ ತಿಂದು ಸುಮ್ಮ ಮುಕ್ಕು ಹೋಗಿನ, ಒದ್ರಾಕ್ ಹೋಗ್ಬೇಡಿನ. ಹಬ್ಬ ಐತಿವ ಸುಮ್ಮನೆಗೆ ಏನೋ ಅನ್ನಕ್ಕೆ ಹೋಗ್ಬೇಡ, ಸುಮ್ಮ ಮುಕ್ಕು ಹೋಗು.
ಹ್ಞೂ ಆಯ್ತು ತಗೋ, ಕೊಡು ಅದು ಚುಚ್ಚಿರುತ್ತ ಏನು ಮಾಡುದು? ಹಾಂ ಗೊತ್ತಿಲ್ಲ, ಹೆಂಡ್ತಿ ಮಕ್ಕಳು ಅದೇ ಚಿಂತೆ ಮಾಡ್ಬೇಕು ನಾ. ಕಡೆ ಮೊದಲು ಗಂಡ ಚಂದಾಗ ಊಟಕ್ಕೆ ಹಾಕಕ್ಕೆ ಬರಲ್ಲ, ಕಟ್ಟೋಕ್ ರೊಟ್ಟಿ ಕೊಟ್ಟಾಳ, ಮತ್ತೆ ಚಿಂತೆ ಮಾಡ್ಬೇಕು ಚಿಂತೆ ತಲೆ ಬಾ.
ಹುಡುಗರ್ನ ಕಟ್ಕೊಂಡೆ ಅಂತಂದ್ರೆ ಹಿಂಗೆ ನೋಡ್ರಿ ನಮ್ಮ ಜೀವನ ಎಂದು ಸುದ್ದಾಗೋದಿಲ್ರಿ ಅದು. ನಾವ ಬಡ್ದಾಡ್ಕೋತ ಹೋಗುದ್ರಿ ಹಂಗ ರೀ. ಹಿಂಗೆ ನನ್ನಂಥ ಕತೆ ನೀವು ಅಕ್ಕಪಕ್ಕದ ಮನೆಯೊಳಗೆ ಮತ್ತು ನಿಮ್ಮ ಊರೊಳಗೆ ನೋಡಿರ್ತೀರಿ. ಮತ್ತು ಈ ಕತೆ ನಿಮಗೆ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿ ಹೇಳ್ರಿ ಹೆಂಗಿತ್ತಂತಂದು. ನೆಕ್ಸ್ಟ್ ಇದ್ರ ಮುಂದುವರೆದ ಭಾಗ ನೆಕ್ಸ್ಟ್ ಎಪಿಸೋಡ್ ಒಳಗೆ ಹೇಳ್ತೇವೆ ರೀ. ಎಲ್ರಿಗೂ ನೋಡಿದ್ದಕ್ಕೆ ಧನ್ಯವಾದಗಳು.